ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯಲಿರುವ ಜಗತ್ತಿನ ಅತಿದೊಡ್ಡ ಮಹಾಕುಂಭ ಮೇಳಕ್ಕೆ ದಿನಗಣನೆ ಆರಂಭವಾಗಿದೆ. ಮಹಾಕುಂಭದಲ್ಲಿ ವಿಶ್ವಾದ್ಯಂತ 40 ಕೋಟಿಗೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆಯಿದೆ. ಇದೇ 13ರ ಹುಣ್ಣಿಮೆಯಂದು ಆರಂಭವಾಗುವ ಕುಂಭಮೇಳ ಫೆಬ್ರವರಿ 24ರವರೆಗೆ ನಡೆಯಲಿದೆ. 2025ರ ಮಹಾಕುಂಭ ಲಕ್ಷಾಂತರ ಭಕ್ತರ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾಗಲಿದೆ. ಭಕ್ತರಿಗೆ ಪ್ರಾಚೀನತೆ, ಸಂಸ್ಕೃತಿ ಹಾಗೂ ಆಧ್ಯಾತ್ಮಿಕತೆ ಮೂಡಿಸಲಿದೆ. ಯಾತ್ರಾರ್ಥಿಗಳು, ಪ್ರವಾಸಿಗರು ಮತ್ತು ಪ್ರಯಾಣಿಕರಿಗೆ ಉತ್ತಮ ಅನುಭವ ಕಲ್ಪಿಸಲು ಉತ್ತರ ಪ್ರದೇಶ ಸರ್ಕಾರ ಪ್ರಯಾಗ್ರಾಜ್ನಲ್ಲಿ ಭದ್ರತೆ, ಪ್ರಯಾಣ ಮತ್ತಿತರ ಸಾರ್ವಜನಿಕ ಕೇಂದ್ರಿತ ಸೇವೆ ಸೌಕರ್ಯಗಳನ್ನು ಕಲ್ಪಿಸಿದೆ. ಕೃತಕ ಬುದ್ಧಿಮತ್ತೆ ಆಧಾರಿತ ಕಾರ್ಯತಂತ್ರಗಳನ್ನು ಅಭಿವೃದ್ಧಿಪಡಿಸಿದೆ. ಹಸಿರು ಕುಂಭ, ಸುರಕ್ಷಿತ ಕುಂಭ ಮತ್ತು ಡಿಜಿಟಲ್ ಕುಂಭದಂತಹ ವಿಷಯಾಧಾರಿತ ಅಭಿಯಾನಗಳನ್ನು ಆಯೋಜಿಸಿದ್ದು, ಕಾನೂನು ಮತ್ತು ಸುವ್ಯವಸ್ಥೆ ಹಾಗೂ ಪರಿಸರ ಸ್ನೇಹಿ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಐತಿಹಾಸಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯಲ್ಲಿ ಮಿಂದೇಳಲಿರುವ ಅಕ್ಷಯವತ್ ದೇವಾಲಯ, ಮಂಕಮೇಶ್ವರ ದೇವಾಲಯ, ಹನುಮಾನ್ಜಿ ದೇವಾಲಯ, ನಾಗವಾಸುಕಿ ದೇವಾಲಯ, ಸರಸ್ವತಿ ಕೂಪ್ ಮುಂತಾದ ಭವ್ಯ ದೇವಾಲಯಗಳು ಮತ್ತು ಆಧ್ಯಾತ್ಮಿಕ ಆಕರ್ಷಣೀಯ ತಾಣಗಳಾಗಿವೆ. ಮಹಾಕುಂಭಕ್ಕೆ ಆಗಮಿಸುವ ಭಕ್ತರ ಬೇಡಿಕೆ ಈಡೇರಿಸುವ ಉದ್ದೇಶದಿಂದ ಮೂಲಸೌಕರ್ಯ ಅಭಿವೃದ್ಧಿಗೆ ಉತ್ತರ ಪ್ರದೇಶ ಸರ್ಕಾರ 24 ಗಂಟೆಗಳ ವಿದ್ಯುತ್ ಮತ್ತು ನೀರು ಪೂರೈಸಲಿದೆ. 4000 ಹೆಕ್ಟೇರ್ ಪ್ರದೇಶದಲ್ಲಿ 25 ವಲಯಗಳಲ್ಲಿ ಮೇಳ ಆಯೋಜಿಸಲಾಗಿದೆ. ಯಾತ್ರಾರ್ಥಿಗಳು ಮತ್ತು ಭಕ್ತರಿಗೆ ಹೆಚ್ಚಿನ ಭದ್ರತೆ ಹಿನ್ನೆಲೆಯಲ್ಲಿ ಮಹಾಕುಂಭದಲ್ಲಿ ಆಂಟಿ ಡ್ರೋನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಹಾಕುಂಭ ನಗರದ ಮೇಳ ಪ್ರದೇಶದಲ್ಲಿ ಅನುಮತಿ ಇಲ್ಲದೆ ಡ್ರೋನ್ ಹಾರಾಟಕ್ಕೆ ಅವಕಾಶವಿಲ್ಲ. 40 ಕೋಟಿ ಭಕ್ತರಿಗೆ ಆತಿಥ್ಯದ ನಿರೀಕ್ಷೆ ಹಿನ್ನೆಲೆಯಲ್ಲಿ 7 ಹಂತದ ಭದ್ರತಾ ವ್ಯವಸ್ಥೆ ಮಾಡಿದ್ದಾರೆ. ಯಾವುದೇ ಅವಘಡಗಳಿಗೆ ಅವಕಾಶವಾಗದಂತೆ ದಿನದ 24 ಗಂಟೆಗಳು ಮೇಲ್ವಿಚಾರಣೆ ಮಾಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟಾರೆ ಮಹಾಕುಂಭ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಉತ್ತಮ ಆತಿಥ್ಯ ಒದಗಿಸಲು ವೇದಿಕೆ ಸಜ್ಜಾಗಿದೆ.